ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಣ ಸಿಗಡಿ ಮೀನಿನ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಒಣ ಮೀನುಗಳಿಗಿಂತ ತುಂಬ ರುಚಿಕರವಾದ ಮೀನು ಅಂದರೆ ಸಿಗಡಿ ಮೀನು. ಇದರಲ್ಲಿ ಎರಡು ಥರದ ಒಣ ಸಿಗಡಿ ಮೀನುಗಳಿವೆ. ಅಂದರೆ ಒಂದು ಸ್ವಲ್ಪ ಗಾತ್ರದಲ್ಲಿ ದೊಡ್ಡದು, ಇನ್ನೊಂದು ಸಣ್ಣದು. ಈ ಸಣ್ಣ ಮೀನನ್ನು ಸೇಮಿಗೆ ಸಿಗಡಿ ಮೀನು ಅಂತ ಹೇಳ್ತಾರೆ. ನಾನಿವತ್ತು ಚಟ್ನಿ ಮಾಡಲಿಕ್ಕೆ ಈ ಸಣ್ಣ ಸಿಗಡಿ ಮೀನನ್ನು ತಗೊಂಡಿದ್ದೇನೆ. ಈ ಚಟ್ನಿಯನ್ನು ಮಾಡಲಿಕ್ಕೆ ನಾನಿಲ್ಲಿ ಹದಿನೈದು ಊರಿನ ಮೆಣಸನ್ನು ಎಣ್ಣೆ ಹಾಕದೆ ಚೆನ್ನಾಗಿ ಹುರಿದುಕೊಳ್ತಿದ್ದೇನೆ. ಹಾಗೆಯೇ ಒಂದು ಚಮಚ ಕೊತ್ತಂಬರಿ ಬೀಜ, ಕಾಲು ಚಮಚ ಜೀರಿಗೆಯನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ಚೆನ್ನಾಗಿ ಹುರಿದುಕೊಳ್ತಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಹುರಿದುಕೊಂಡಿರುವ ಈ ಮೂರು ಮಸಾಲೆಗಳನ್ನು ಹಾಕಿ ಅದರೊಟ್ಟಿಗೆ ಹುಣಸೆ ಹಣ್ಣಿನ ರುಚಿಯನ್ನು ಕೊಡುವ ಒಂದು ಹಣ್ಣಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಆಮೇಲೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಅದನ್ನು ಇದೇ ಮಿಕ್ಸಿ ಜಾರಿಗೆ ಹಾಕಿ ನಾವು ಆಲ್ರೆಡಿ ಗ್ರೈಂಡ್ ಮಾಡಿಟ್ಟುಕೊಂಡಿರುವ ಮಸಾಲೆಯೊಂದಿಗೆ ಇನ್ನೊಮ್ಮೆ ಗ್ರೈಂಡ್ ಮಾಡಿಕೊಳ್ಬೇಕು. ಗ್ರೈಂಡ್ ಮಾಡಿ ಆದಮೇಲೆ ಪುನಃ ಅದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ನಾನಿಲ್ಲಿ ನೂರು ಗ್ರಾಮ್ನಷ್ಟು ಸಿಗಡಿ ಮೀನನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ತಿದ್ದೇನೆ. ಹುರಿದುಕೊಂಡಾದಮೇಲೆ ನಾವು ಮೇಲಿರುವ ಮೀನನ್ನು ಮಾತ್ರ ಯೂಸ್ ಮಾಡಿಕೊಳ್ಬೇಕು. ತಳದಲ್ಲಿರುವ ಮೀನುಗಳಲ್ಲಿ ಹೊಯ್ಗೆ ಇರುವ ಸಾಧ್ಯತೆ ಇರ್ತದೆ. ಈ ಹುರಿದುಕೊಂಡ ಮೀನನ್ನು ಹುರಿದುಕೊಂಡಿರುವ ಕಾಯಿ ತುರಿ ಮತ್ತು ಮಸಾಲೆಯೊಂದಿಗೆ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೊಮ್ಮೆ ಹುರಿದುಕೊಳ್ಬೇಕು. ಈಗ ರುಚಿ ರುಚಿಯಾದ ಒಣ ಸಿಗಡಿ ಮೀನಿನ ಚಟ್ನಿ ರೆಡಿ. ಇದನ್ನು ಗಾಳಿಯಾಡದ ಡಬ್ಬದಲ್ಲಿ ಮುಚ್ಚಿಟ್ಟರೆ ನಾವು ತುಂಬ ದಿನಗಳವರೆಗೆ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು.